ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Shwetha Channel ಗೆ ಸ್ವಾಗತ. ತುಂಬ ದಿವಸ ಆಯಿತು, ಕಾರಣಾಂತರದಿಂದ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸುಮಾರು ವಿಡಿಯೋಸ್ ಇದೆ, ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ. ಇರಲಿ, ಪರವಾಗಿಲ್ಲ. ಇವತ್ತು ಶಿವರಾತ್ರಿ ಹಬ್ಬ. ಸೊ ಶಿವರಾತ್ರಿ ಹಬ್ಬಕ್ಕೆ ವಿಶ್ ಮಾಡೋಣ ಅಂತ ನಾನು ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನನಗೆ ಈಶ್ವರ ಅಂದರೆ ತುಂಬ ಇಷ್ಟ. ಶಿವರಾತ್ರಿ ಹಬ್ಬ ಒಂಥರ ಸ್ಪೆಷಲ್ ಅನಿಸುತ್ತೆ. ಹೆಣ್ಮಕ್ಳಿಗೆ ಇವತ್ತೆಲ್ಲ ಏನು ಅಷ್ಟು ಕೆಲಸ ಇರೋಲ್ಲ, ಅಂದರೆ ಅಡುಗೆ ಏನು ಮಾಡೋದಿರೋದಿಲ್ಲ. ಜಸ್ಟ್ ಮನೆ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಆರಾಮಾಗಿ ದೇವಸ್ಥಾನಕ್ಕೆ ಹೋಗಿ ಬರ್ಬೋದು. ನನಗೆ ಈ ಹಬ್ಬ ತುಂಬ ಇಷ್ಟ ಆಗುತ್ತೆ. ನಮ್ಮ ಕಡೆ ಎಲ್ಲ ಇವತ್ತೆಲ್ಲ ಉಪ್ಪಿಟ್ಟು, ಅವಲಕ್ಕಿ, ಹೆಸರುಬೇಳೆ, ತೊಂಬಿಟ್ಟು ಈ ಥರ ಮಾಡ್ತಾರೆ. ಅನ್ನದ ಐಟಮು, ಅನ್ನ ಸಾಂಬಾರು, ಆ ಥರ ರೈಸ್ ಐಟಮ್ ಏನೂ ಮಾಡೋದಿಲ್ಲ. ನೆಕ್ಸ್ಟ್ ಡೇ ಹಬ್ಬಕ್ಕೆ ನಾವು ಏನಾದರೂ ಸ್ವೀಟ್, ಅಂದರೆ ಇವತ್ತು ಹಬ್ಬ ಇದ್ದರೆ ನಾಳೆ ನಾವು ಸ್ವೀಟ್ ಮಾಡ್ತೀವಿ ಸಾಮಾನ್ಯವಾಗಿ. ನಮ್ಮ ಕಡೆ ಅದೇ ಪದ್ಧತಿ ನಾವು ನಡೆಸ್ಕೊಬಂದಿರೋದು. ಇವಾಗ ನಾವು ದೇವಸ್ಥಾನಕ್ಕೆ ಹೊರಟಿದ್ದೆ, ಸೊ ಹಾಗೆ ವಿಡಿಯೋ ಮಾಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಈ ಬಳೆ ಸ್ಪೆಷಲ್ ಹೇಳಬೇಕು ಫ್ರೆಂಡ್ಸ್. ನಾನು ನಿಮಿಷಾಂಬ ದೇವಸ್ಥಾನಕ್ಕೆ ಹೋಗಿದ್ವಿ. ಆಗ ಅಲ್ಲಿ ಒಬ್ಬರು ಲೇಡಿ ಇದ್ದರು. ಅವರು ನನಗೆ ಈ ಬಳೆ ಕೊಟ್ಟರು. ಯಾರಿಗೂ ಕೊಡಲಿಲ್ಲ, ನಾನು ಒಬ್ಳಿಗೆ ಕೊಟ್ಟರು. ನನಗದು ಇದು ದೇವ್ರ ಮುಂದೆ ಹೋದ ತಕ್ಷಣ ಅವ್ರು ಈ ಬಳೆ ಕೊಟ್ಟರು, ತುಂಬ ಇಷ್ಟ ಆಯಿತು. ನಾನು ಸಾಮಾನ್ಯವಾಗಿ ಗಾಜಿನ ಬಳೆ ಹಾಕಲ್ಲ, ಇಷ್ಟ ಇದ್ರೂ ಏನೋ ಒಂಥರ ಒಡೆಯುತ್ತೆ ಅನ್ನೋ ಭಯ. ಅದು ಕೊಟ್ಟರು. 4 ಬಳೆ ಕೊಟ್ಟಿದ್ರು, ಅದ್ರಲ್ಲಿ ಒಂದು ಒಡೆದೋಗ್ಬಿಟ್ಟಿತ್ತು. ಹಾಗಾಗಿ 3 ಬಳೆನ ನಾನು ಒಂದೇ ಕೈಗೆ ಹಾಕ್ಕೊಂಡೆ. ತುಂಬ ಖುಷಿ ಕೊಡ್ತಾ ಇದೆ, ಹಬ್ಬದ ದಿವಸ ಹಾಕ್ಕೊತಾ ಇದ್ದೀನಿ ಬಳೆನ. ಹಾಗೆ ಒಂದು ದೇವರ ಆಶೀರ್ವಾದ ಯಾವುದೋ ಒಂದು ಮೂಲಕ ಸಿಕ್ತು ಅಂತ ನನಗೆ ಅನಿಸುತ್ತೆ ಈ ಥರ ಬಳೆ ಕೊಟ್ಟಿದ್ರಿಂದ. ಸೊ ಶಿವಪ್ಪ ಎಲ್ಲರಿಗೂ ಒಳ್ಳೇದು ಮಾಡಲಿ, ನಿಮ್ಮೆಲ್ಲರ ಬೇಡಿಕೆಗಳನ್ನ ದೇವರು ಈಡೇರಿಸಲಿ, ಹಾಗೆ ಈ ಪ್ರಪಂಚದಲ್ಲಿರೋ ಎಲ್ಲ ಜನರಿಗೂ ನೆಮ್ಮದಿ ಕೊಡಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಳ್ತೀನಿ. ಒನ್ಸ್ ಅಗೇನ್ ಹ್ಯಾಪಿ ಶಿವರಾತ್ರಿ. ಎಲ್ಲರಿಗೂ ಎಲ್ಲನೂ ಒಳ್ಳೇದಾಗಲಿ.
ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಹಬ್ಬದ ದಿವಸ ಈ ಥರ ಪೂಜೆ ಮಾಡಿದ್ದೀವಿ. ನಾನೆಲ್ಲ ರೆಡಿ ಮಾಡಿದ್ದೆ, ರಾಜು ಪೂಜೆ ಮಾಡಿದ್ರು. ನಾನು ಜಾಸ್ತಿ ಹೂವು ಹಾಕೋದಿಲ್ಲ, ಫೋಟೋ ಜಾರಿದ್ರೆ ಆಯಿತು ಅಂತ ಭಯ. ಯಾವಾಗಲೂ ಅಷ್ಟೇ ಈ ಥರ ಹಣ್ಣು, ಕಾಯಿ, ಸ್ವಲ್ಪ ಸಕ್ಕರೆ ಇಟ್ಟು ಪೂಜೆ ಮಾಡ್ತೀನಿ. ನೈವೇದ್ಯಕ್ಕೆ ನಾನೇನು ಇಡೋದಿಲ್ಲ. ಅದು ನನಗೆ ಮೊದಲಿಂದ ಹಾಗೆ ರೂಢಿ ಇಲ್ಲ. ಈ ಥರನೇ ಹಣ್ಣುಗಳಿಟ್ಟೆ ಪೂಜೆ ಮಾಡೋದು ನಾನು. ಹಾಗೆ ಇಲ್ಲಿ ನಾವು ಟ್ರಿಪ್ ಹೋದಾಗ ನಮ್ಮ ಭಾವನ ಫ್ರೆಂಡ್ ಒಬ್ಬರು ಆಯುರ್ವೇದಿಕ್ ಡಾಕ್ಟರ್ ಅವರು ನನಗೂ ಮತ್ತು ನಮ್ಮ ಅಕ್ಕಂಗೆ ಈ ಥರ ಗಣೇಶ ಕೊಟ್ಟರು. ಇದು ನೀರನ್ನು ಹಂಗೆ ಸ್ಪ್ರೇ ಮಾಡಿದ್ರೆ ಒಳ್ಳೆ ಗುಡ್ ಸ್ಮೆಲ್ ಬರುತ್ತಂತೆ ಫ್ರೆಂಡ್ಸ್. ಮತ್ತು ನಾವು ದೇವಸ್ಥಾನಕ್ಕೆ ಹೊರಡೋಣ ಅಂತ ಹೊರಟಿದ್ವಿ ಫ್ರೆಂಡ್ಸ್. ಮತ್ತು ಸಂಜೆ ಆದರೆ ರಾಜುಗೆ ಮತ್ತೆ ಮೀಟಿಂಗ್ ಇತ್ತು. ರಜೆ ಇರಲಿಲ್ಲ ಅವ್ರಿಗೆ, ವರ್ಕ್ ಫ್ರಮ್ ಹೋಮ್ ಮನೇಲೇ ಮಾಡ್ತಾಯಿದ್ದಾರೆ. ಹಾಗಾಗಿ ಸ್ವಲ್ಪ ಬೇಗನೆ ನಾವು ದೇವಸ್ಥಾನಕ್ಕೆ ಹೊರಟ್ವಿ.
ನೋಡಿ ಫ್ರೆಂಡ್ಸ್, ಇದು ನಮ್ಮನೆ ಹತ್ರ ಇರುವಂಥ ದೇವಸ್ಥಾನ. ನೋಡಿ, ಅಲ್ಲಿ ಕೆರೆ ಕೂಡ ಇದೆ. 900 ವರ್ಷ ಹಳೆ ದೇವಸ್ಥಾನ ಅಂತೆ ಇದು. ಉದ್ಭವ ಮೂರ್ತಿ ಅಂತ ಹೇಳಿದ್ರು. ಹಾಗೆ ಇದು ಚೋಳರಾಜರ ಕಾಲದಂತೆ ಫ್ರೆಂಡ್ಸ್ ಇದು. ನಾನು ಕೂಡ ಈ ದೇವಸ್ಥಾನಕ್ಕೆ ಫಸ್ಟ್ ಟೈಮ್ ಬರ್ತಾ ಇರೋದು. ರಾಜು ಆಲ್ರೆಡಿ ಬಂದಿದ್ದರು, ನಾನಿದು ಫಸ್ಟ್ ಟೈಮ್ ಬರ್ತಾ ಇರೋದು. ತುಂಬ ಚೆನ್ನಾಗಿತ್ತು ದೇವಸ್ಥಾನ. ನೋಡಿ, ಸುತ್ತ ಎಲ್ಲ ಜನಗಳು ಬರ್ತಾಯಿದ್ರು. ತುಂಬ ರಶ್ ಏನಿರಲಿಲ್ಲ ಫ್ರೆಂಡ್ಸ್ ನಾವು ಹೋದಾಗ. ನೋಡಿ, ಆ ಥರ ಅದು ಡೊಳ್ಳು ಕುಣಿತನೋ ಏನು ಹೇಳ್ತಾರೋ ನನಗೆ ಗೊತ್ತಿಲ್ಲ. ಒಂದು ಡೋಲ್ ಬಾರಿಸ್ತಾ ಡ್ಯಾನ್ಸ್ ಮಾಡ್ತಾಯಿದ್ರು ಅವರು ಕೂಡ. ಇಲ್ಲಿ ಒಂದು ಫೋಟೋ ತೆಗೆಸ್ಕೊಳ್ಳೋಣ ಅಂತ ನಾನು ನಿಂತ್ಕೊಂಡೆ. ಚೆನ್ನಾಗಿ ಅನ್ನಿಸ್ತು ಇಲ್ಲಿ. ಹಳೇ ಕಾಲದ ದೇವಸ್ಥಾನಗಳು ನೋಡಿದ್ರೇ ಒಂಥರ ಖುಷಿ ಆಗುತ್ತೆ ಫ್ರೆಂಡ್ಸ್. ನನಗಂತೂ ಹಳೇ ಕಾಲದ್ದು ಕಲ್ಲಿನ ದೇವಸ್ಥಾನಗಳಂದರೆ ತುಂಬ ಇಷ್ಟ ಆಗುತ್ತೆ. ನೋಡಿ, ಇಲ್ಲಿ ಹೊರ್ಗಡೆ ಕೂಡ ಶಿವ ಪಾರ್ವತಿ ಮೂರ್ತಿಯನ್ನು ಇಟ್ಟಿದ್ದರು. ಅಲ್ಲೂ ಕೂಡ ಪೂಜೆ ಮಾಡ್ತಾಯಿದ್ರು. ಎಲ್ಲ ಸಿಸ್ಟಮ್ ಆಗಿ ಚೆನ್ನಾಗಿ ಮಾಡಿದರು. ಎಲ್ಲೂ ಕೂಡ ಒಂಥರ ಹತ್ತತ್ರವಾಗಿ ಏನಿರಲಿಲ್ಲ. ಅಲ್ಲಲ್ಲಿ ಸಪ್ರೇಟ್ ಸಪ್ರೇಟ್ ಮಂಗಳಾರತಿ, ಸಪ್ರೇಟ್ ತೀರ್ಥ ಪ್ರಸಾದ ಒಂದು ಕಡೆ, ಹೂವು ಕುಂಕುಮ ಒಂದು ಕಡೆ, ವಿಭೂತಿ ಒಂದು ಕಡೆ ಇಟ್ಟಿದ್ದರು. ಅಂದರೆ ಕ್ಯೂ ನಿಂತ್ಕೊಳ್ಳೋ ಹಂಗೇನಿರಲಿಲ್ಲ. ಒಬ್ಬೊಬ್ಬರು ಒಂದೊಂದು ಹತ್ರ ಏನೇನು ಬೇಕೋ ಅದನ್ನೆಲ್ಲ ತಗೊಳ್ತಾಯಿದ್ರು. ಹಾಗೆ ಇಲ್ಲಿ ಎಲ್ಲ ವೀಡಿಯೋ ಮಾಡ್ಬೋದು ಅಂತ ಎಲ್ಲರೂ ಮಾಡ್ತಾಯಿದ್ರು. ನೋಡಿ ಫ್ರೆಂಡ್ಸ್, ಅಲ್ಲಿ ಜಿಲೇಬಿ ಮಾಡ್ತಾಯಿದ್ದಾರೆ ಪ್ರಸಾದಕ್ಕೆ. ತುಂಬ ಚೆನ್ನಾಗಿತ್ತು. ಎಷ್ಟು ಜಿಲೇಬಿ ರೆಡಿ ಮಾಡ್ತಾಯಿದ್ರು. ಎಲ್ಲರೂ ಫೋಟೋ ವೀಡಿಯೋ ಮಾಡ್ಕೊತಾ ಇದ್ರು. ಹಾಗಾಗಿ ನಾನು ಕೂಡ ಮಾಡಿಕೊಂಡೆ. ಸಾಮಾನ್ಯವಾಗಿ ಮಾಡಬಾರ್ದು ಅಂದರೆ ನಾನು ಮಾಡೋದಕ್ಕೆ ಹೋಗಲ್ಲ. ನೋಡಿ, ಇದೇ ತುಂಬ ಹಳೇ ಕಾಲದ್ದಂತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆ ಎಂಟ್ರೆನ್ಸಲ್ಲಿ ದೀಪಾಲಂಕಾರ ಕೂಡ ಮಾಡಿದ್ರು ಫ್ರೆಂಡ್ಸ್. 6 ಗಂಟೆ ಮೇಲೆ ಎಲ್ಲರೂ ಬನ್ನಿ ದೀಪ ಹಚ್ಚಬೇಕು ಅಂತ ಹೇಳ್ತಾ ಇದ್ರು. ಹಾಗೆ ಅಲ್ಲಿ ನಾವು ಪಕ್ಕದಲ್ಲಿರುವಂತಹ ಆಂಜನೇಯ ದೇವಸ್ಥಾನ, ಪಂಚಮುಖಿ ಗಣಪತಿ ದೇವಸ್ಥಾನ ಕೂಡ ಹೋಗಿ ಬಂದ್ವಿ. ತುಂಬ ಚೆನ್ನಾಗಿತ್ತು.
ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಒಂದು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you so much.